ಅದೇ ಕೇಸಿಂಗ್ ಡ್ಯಾಮೇಜ್ ಆಗಿದೆ. ಕೇಸಿಂಗ್ ಪೂರ ತೆಗೆದ್ಬಿಟ್ಟು ನಿಮಗೆ ಹೊಸದಾಗಿ ಆ್ಯಡ್ ಮಾಡಿಬಿಟ್ಟು ಮತ್ತೆ ಮಾಡ್ಕೊಡ್ತೀವಿ, ಕ್ಲೀನ್ ಮಾಡ್ಕೊಡ್ತೀವಿ. ಅದು ನಮ್ಮ ಕೆಲಸ.
ಮೋಟ್ರ್ ಬಿಟ್ಟಾಗೆಲ್ಲ ಕೇಬಲ್ ಡ್ಯಾಮೇಜ್ ಆಗುತ್ತೆ ಇದರಲ್ಲಿ. ಇದು 40 ಅಡಿ ಎಲ್ಲ ಆಗುತ್ತಾ, ಇನ್ನು ಕೆಳಗಡೆ ಆಗುತ್ತಾ?
ಕಾಣಿಸ್ತಾ ಇದೆಯಾ? ಇನ್ನು ಸ್ವಲ್ಪ ಮೇಲೆ ತೆಗಿಯಪ್ಪ. ಕೇಸಿಂಗ್ ಅರ್ದಿದೆ.
ಅರ್ಧ ಐತಲ್ಲ ಆ ಕೇಸಿಂಗ್.
ಯಾವಾಗ ಅರ್ದಿದೆಯೋ ಅದು ನಿಮ್ಮ ಕೇಬಲ್ ಡ್ಯಾಮೇಜ್ ಆಗೋದಕ್ಕೆ ಕಾರಣ ಆಗ್ತಾ ಇದೆ.
ಸ್ಟಾರ್ಟಿಂಗ್ ನಗಣ, ಅದು ಮುಂದಕ್ಕೆ ಕೈ ನೀಡಿ.
ಡ್ಯಾಮೇಜ್ ಆಗಿದೆ ಕೇಸಿಂಗ್.
35 ಅಡಿಲ್ಲ.
ಬಿಡಪ್ಪ, ನಿಧಾನ.
ನಿಧಾನಕ್ಕೆ ಕೊಡು, ನಿಧಾನ.
ಕೇಸಿಂಗ್ ಹಾಕಿ ಇಲ್ಲ ಬೋರ್ಗೆ ಹೊಸ ಕೇಸಿಂಗ್.